ಬೇಡ ಬೇಡ ಕೊಡ್ಬೇಡ, ಕಳ್ಸ್ಬಿಡಿ, ಅವ್ನು ಬಂದ್ಬಿಡ.
ಹೆಂಡತಿಯೊಬ್ಬಳು ಜೊತೆಯಲ್ಲಿದ್ದರೆ ಯಾರೂ ಬೇಕಿಲ್ಲ, ಒಬ್ಬಳು ಜೊತೆಯಲ್ಲಿ ಇದ್ದರೆ ಯಾರೂ ಬೇಕಿಲ್ಲ. ಪ್ರೀತಿ ಅಣ್ಣನ ಮಮತೆಯ ಮರೆಯುವರು ಎಲ್ಲ, ಮರೆಯುವರು ಎಲ್ಲ.
ಆ
ಸೂರ್ಯ, ಇದೇನಪ್ಪ ನಮ್ಗೊಂದ್ ಮಾತು ತಿಳಿಸ್ತಾರೆ ಮದ್ವೆ ಆಗಿದೆಯಲ್ಲೋ?
ನನ್ನ ಹಿತೈಷಿ ರಾಜ ಇದ್ದಾನಲ್ಲ, ಅಷ್ಟೇ ಸಾಕು, ನಿನಗೆ ತಿಳಿಸ್ಬೇಕು?
ಹೌದಪ್ಪ, ನನಗೇನಕ್ಕೋ ತಿಳಿಸ್ತೀಯ ನೀನು? ತಾಯಿ ಇಲ್ಲದ ತಬ್ಬಲಿ ಎಂದು ನಿನಗೆ ತುತ್ತು ಮಾಡಿ ತಿನ್ಸಿದ್ನಲ್ಲೋ, ನಿನಗೆ ತುತ್ತು ಮಾಡಿ ತಿನ್ಸಿದ್ನಲ್ಲಪ್ಪ, ನನಗೇನಕ್ಕೋ ತಿಳಿಸ್ತೀಯ ನೀನು? ನನಗೇನಕ್ಕಪ್ಪ ತಿಳಿಸ್ತೀಯಾ? ನೀನು ಹಾಡಿ ಬಂದಾಗ ನಿನ್ನ ಹಂಗಾಲು ತೊಳೆದ್ನಲ್ಲೋ, ನನಗೇನಕ್ಕೋ ತಿಳಿಸ್ತೀಯ ನೀನು? ನನಗೇನಕ್ಕಪ್ಪ ತಿಳಿಸ್ಬೇಕು?
ಏಯ್, ನೀನ್ ಹಾಳಾಗ್ ಪುರಾಣ ನಿಲ್ಸು. ಇದು ಮದುವೆ ಮನೆ, ಸ್ಮಶಾನವಲ್ಲ.
ಲೇ ಸೂರ್ಯ, ಬಾಯಿಗೆ ಬಿಗಿ ಹಿಡಿದು ಮಾತಾಡು. ಒಡೆ ಹೊಟ್ಟೆವ್ರಿಗಿಂತ ಈ ಬಿಕಾರಿಗಳು ಹೆಚ್ಚಾದ್ರೆ ನಿನ್ಗೆ?
ಹೌದು, ನನಗೆ ಇವನೇ ಹೆಚ್ಚು. ಅದನ್ನು ಕೇಳಕ್ಕೆ ನೀನ್ ಯಾರಲ್ಲ?
ಹೌದಪ್ಪ ಹೌದು. ನೋಡು, ನನಗೆ ನಿನ್ಗೆ ಸಂಬಂಧ ಇರ್ಬೋದು, ಆದ್ರೆ ಜೊತೆ ಬೆಳೆದವರು. ನೋಡು, ಈ ಮನೆ ಹೊಡೆಯೋ ಮುನ್ನ ಇವ್ರ ಸಹವಾಸ ಬಿಟ್ಬಿಡು.
ಬಿಡದಿದ್ರೆ ಏನೋ ಮಾಡ್ತೀಯ?
ಲೇ, ಅಣ್ಣನ ಅರಮನೆ ಕಾಯಲು ನಾನಿದ್ದೀನಿ ಕಣೋ, ಇಲ್ಲ ಅಂದ್ರೆ ನಾನೇ ಇವ್ರನ್ನ ಒದ್ದು ಹೊರ್ಗೆ ಹಾಕ್ತೀನಿ.
ಏಯ್, ನಿನ್ಗೆ ತಾಕತ್ತಿದ್ರ ಮುಟ್ಟ ನನ್ಗೆ ಏನ ಮುಟ್ಟ.
ಏನು ನನ್ ತಾಕತ್ ಬಗ್ಗೆ ಮಾತಾಡ್ತೀಯ? ಲೇ, ಈ ಕಟಕರ ಮಾತಿಗೆ ಹುಚ್ಚಾಗಿರೋ ನಿನ್ಗೆ ನಾಲ್ಕು ಬಡದ್ರೆ ಕಣ ಬುದ್ಧಿ ಬರೋದು.
ಅರ್ಜುನ, ಸಮಾಧಾನ ಮಾಡ್ಕೊಳ್ಳೋ. ನನ್ನ ವಿಷಯಕ್ಕೆ ನೀನೇನಕ್ಕೋ ಸಿಟ್ಟು ಮಾಡ್ಕೋತಾ ಇದೀಯಾ? ಎಲ್ಲ ನನ್ನ ಹಣೆ ಬರ ಕಣೋ, ಎಲ್ಲ ನನ್ನ ಹಣೆ ಬರ.
ಸೂರ್ಯ, ನನ್ನಿಂದ ನೀವೇ ಜಗಳ ಆಡ್ತಿದ್ದೀರ? ಮೊದ್ಲೇ ನಾನ್ ಬಿಕಾರಿ, ನಿಮ್ಮಂತ ಸಿರಿವಂತರ ಸಹವಾಸ ನನಗೆ ಬೇಡ. ನಾನಿನ್ ಬರ್ತೀನಿ.
ನಿಲ್ಲು ರಾಜ, ನೀನು ಬಿಕಾರಿ ಅಲ್ಲ, ನನ್ನ ಕೋಟಿ ಆಸ್ತಿಗೆ ನೀನೇ ಒಡೆಯ. ನನ್ನ ಸ್ನೇಹ ಮೇಲೆ ಗೌರವ ಇದ್ರೆ ನೀ ಇಲ್ಲೇ ಇರ್ಬೇಕು.
ಸೂರ್ಯ, ನಿನ್ನ ಸ್ನೇಹಕ್ಕೋಸ್ಕರ ನಿನ್ನ ಸ್ನೇಹಕ್ಕೋಸ್ಕರ ಇಷ್ಟೆಲ್ಲ ಅವಮಾನ ಆದ್ರೂ ನಾನು ಇಲ್ಲೇ ಇದ್ದೀನಿ. ಸೂರ್ಯ, ಒಂದು ಕಾಲದಲ್ಲಿ ನನಗೆ ಈ ಒಂದು ರೂಪಾಯಿ ಬೆಲೆ ಕೂಡ ಇರಲಿಲ್ಲ. ಬಟ್ ಇಂದು ನಾನು ಕೋಟ್ಯಾಧೀಶ್ವರನ ಗೆಳೆಯ.
ರಾಜ ರೂಪಾಯಿ ರಾಜ ರಾಜ.
ಸೂರ್ಯ, ನೀನ್ ನನಗೆ ಪ್ರೀತಿಯಿಂದ ಕೊಟ್ಟಿರೋ ರಾಜಮನೆತನದ ಸರ ಕಾಣಿಸ್ತಾ ಇಲ್ಲ.
ಕಾಂಚನ, ಏನ್ ಹೇಳ್ತಿದೀಯ?
ಹೌದು, ನಿಜಾನೇ ಹೇಳ್ತಾ ಇರೋದು.
ಅದು ನಮ್ಮಿಬ್ಬರ ಮೊದಲ ಪ್ರೇಮದ ಕಾಣಿಕೆ. ಏನ್ ಮಾಡೋದು, ಸರಿಯಾಗಿ ಎಲ್ಲ ಕಡೆ ನೋಡಿದೆ ತಾನೆ?
ಹೌದು, ಎಲ್ಲ ಕಡೆ ಹೋಗ್ತೆ, ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ನಾನು ಈಗಾಗಲೇ ಸ್ಟೇಷನ್ಗೆ ಕಾಲ್ ಮಾಡಿದ್ದೆ. ಇನ್ನೇನ್ ಪೊಲೀಸರು ಬಂದ್ಬಿಡ್ಬೋದು.
ಕಾಂಚನ, ಆನ್ ಮಾಡಿ ಬನ್ನಿ. ಕಾಂಚನ, ಹೇಳಿ, ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ?
ಇಷ್ಟು ಜನ ಇದ್ದಾರೆ, ಇವ್ರ ಮುಂದೆ ಹೇಗೆ ಹೇಳೋದು ಅಂತ ನಂಗೆ ಭಯ ಆಗ್ತಾ ಇದೆ.
ಹೆದರಬೇಡಿ ಕಾಂಚನ, ಧೈರ್ಯವಾಗಿ ಹೇಳಿ. ಬಂದಿರೋನು ಸಾಮಾನ್ಯನಲ್ಲ, ಸರ್ದಾರ. ಈ ರಘು ಇದ್ದ ಕಡೆ ಕಳ್ಳ ಕಾಕರು ಯಾರಿರಬಾರ್ದು, ಹೇಳಿ.
ಅದು ಅದು ನನಗೆ ಈ ಶಿವಣ್ಣನ ಮೇಲೆ ಅನುಮಾನ.
ಕಾಂಚನ,
ಸರಿ ಬಿಡಿ, ಮುಂದಿನ ನಾನು ನೋಡ್ಕೊಳ್ತೀನಿ. ನನಗೂ ಇವನ್ ಮೇಲೆ ಅನುಮಾನ ಇತ್ತು.
ಸಾಯಾಬ್ರೇ, ಇಲ್ಲ ಸರ್, ಇಲ್ಲ, ನಾನು ಕಳ್ತನ ಮಾಡಿಲ್ಲ ಸರ್, ಕಳ್ತನ ಮಾಡಿಲ್ಲ. ಕಾಂಚನ, ನಿನ್ನನ್ನ ಕಳ್ಳರ ಕೈಯಿಂದ ಕಾಪಾಡಿದಕ್ಕೆ ನನಗೆ ಕಳ್ಳನ ಪಟ್ಟ ಕಟ್ತೀಯ ತಾಯಿ? ಬೇಡ ತಾಯಿ, ಬೇಡ. ಸೂರ್ಯ, ನಿನ್ನ ಅಣ್ಣ ಕಳ್ಳ ಅಲ್ಲ ಅಂತ ಒಂದ್ ಮಾತು ಹೇಳು.
ಓಹೋ, ಏ ಧರ್ಮಾಧಿಕಾರಿಗಳು ಒಂದ್ಸಲ ಕುಡಿ ಇವನು. ರಘು, ಇವನ ಜೈಲಿಗೆ ಹಾಕಿ ಒದ್ದು ಬಾಯಿ ಬಿಡ್ಸೋ.
ಸೂರ್ಯ, ಬಾಯಿ ಬಿಡಿಸೋ ಮಾರ್ಗ ನನಗೆ ಗೊತ್ತು. ಲಾಕಪ್ನಲ್ಲಿ ಹಾಕಿ ಲಾಠಿ ಚಾರ್ಜ್ ಕೊಟ್ಟು ಏರೋಪ್ಲೇನ್ ಸೂರ್ಯ ಆ ನನ್ನ ಮಗ ತಾನಾಗೆ ತಾನು ಬಾಯ್ಬಿಡ್ತಾನೆ.
ಸಾಹೇಬ್ರ, ಸ್ವಲ್ಪ ತಡೀರಿ, ಸರ ಇಲ್ಲೇ ಇಲ್ಲೇ ಇರ್ಬೋದು, ಹುಡುಕ ಬರ್ತೀನಿ.
ಅರ್ಜುನ, ನೀನು ಸರ ಹುಡುಕಿ ಕೊಡೋ ತನಕ ಇಲ್ಲಿ ಕಾಯ್ಕೊಂಡಿರಲ್ಲೋ. ನಾ ಏನು ನಿನ್ನ ಹತ್ರ ಸಂಬಂಧ ಬೆಸಕ್ ಬಂದಿಲ್ಲ ಕಣ. ಏ ಪೀಸೆ ಅರೆಸ್ಟ್ ಪಾಲನ್
ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಗಿದೆ, ದೇವ ಕೊಟ್ಟ ವರವಿದು ನಿನ್ನ ಗಿರಿಮೆಗೆ, ನಿನ್ನ ಗಿರಿಮೆಗೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲಗಿದೆ, ದೇವ ಕೊಟ್ಟ ವರವಿದು ನಿನ್ನ ಗಿರಿಮೆಗೆ, ನಿನ್ನ ಗಿರಿಮೆಗೆ.
ಏಯ್ ಅಣ್ಣ, ಅಣ್ಣ, ಅಣ್ಣ,
ಆ
ಡಿಲೀಟ್ ಆಗುಲ್ಲ.
ಶಿವನ್ ಮಾವ ಕಳ್ಳ ಅಲ್ಲ, ದಯವಿಟ್ಟು ಹೋಗಿ ಅವ್ರು ಕಳ್ಳ ಅಲ್ಲ ಅಂತ ಹೋಗಿ ಬಿಡಿಸ್ಕೊಂಡ್ ಬನ್ನಿ. ನನ್ ಕಾಲ್ ಮುಗಿದು ಕೇಳ್ಕೊತೀನಿ ಮಾವ.
ಮುಟ್ಬೇಡ ನನ್ನ, ನೀನ್ ಯಾರು ಅಂತ ನಂಗೆ ಗೊತ್ತಿಲ್ಲ.
ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವಾ? ನಾನ್ ಮಾವ ನಿಮ್ಮ ಅಕ್ಕನ ಮಗಳು ಶ್ರುತಿ.
ಶ್ರುತಿನೋ ಕೃತಿನೋ ನನಗೆ ಯಾವ ಅಕ್ಕನೂ ಇಲ್ಲ, ಯಾವ ಅಣ್ಣನೂ ಇಲ್ಲ. ತೊಲಗಾಚೆ ಮನೆಯಿಂದ, ತೊಲಗಾಚೆ ಮನೆಯಿಂದ.
ಮಾವ, ಏನ್ ಮಾವ ಹೇಗೆ ಹೇಳ್ತೀರಾ ನೀವು? ನಾನು ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವಾ? ನಾನ್ ಮಾವ ನಿಮ್ಮ ಅಕ್ಕನ ಮಗಳು. ಹೀಗೆ ಇದಕ್ಕಿದ್ದಾಗೆ ನೀವು ಆಚೆ ಹೋಗೋದ್ರೆ ನಾವ್ ಎಲ್ಲಿಗೆ ಹೋಗೋದು ಹೇಳಿ?
ಏ ತಳ್ಳ
ಎಲ್ಲಿಗಾದ್ರೆ ಹಾಳಾಗೋಗು. ಈ ದರಿದ್ರ ಮುಖವನ್ನ ನನಗೆ ತೋರ್ಸ್ಬೇಡ. ನೀನ್ ಹತ್ತು ಕರೆದ್ರೆ ನನ್ನ ಹೃದಯ ಕರಗು ತಂದ್ಕೊಂಡ್ರೆ ಅದು ನಿನ್ನ ಭ್ರಮೆ. ತೊಲಗಾಚೆ ಮನೆಯಿಂದ.
ಶ್ರುತಿ, ಅಳಿಬೇಡ ಶ್ರುತಿ. ಪ್ರಪಂಚ ವಿಶಾಲವಾಗಿದೆ, ಮೈಯಲ್ಲಿ ಶಕ್ತಿ ಇದೆ ನೋಡು. ಲೇ ಸೂರ್ಯ, ಇವರ ಬಣ್ಣದ ಮಾತಿಗೆ ಮರಳಾಗಿ ನಮ್ಮೆಲ್ಲರನ್ನು ಕಡೆ ಕಾಣಿಸ್ತಾ ಇದೀಯಾ. ಮುಂದೊಂದ್ ದಿನ ಪಶ್ಚಾತ್ತಾಪ ಪಡ್ತೀಯ. ಲೇ ಕಾಂಚನ, ನಮ್ಮ ಅಣ್ಣನ್ನ ಕಳ್ಳ ಎಂಬ ಪಟ್ಟ ಕಟ್ಟಿ ಪಟ್ಟ ಕೇರಿ ಬೇಡ ಎಣ್ಣೆ ಮುಂದೊಂದ್ ದಿನ ನಿಮ್ಮಿಬ್ಬರಿಗೆ ಬುದ್ಧಿ ಕಲಿಸಲು ನಾ ಬಂದೇ ಬರ್ತೀನಿ.
ಮಾವ ಈಗ ಏನ್ ಮಾಡೋದ್ ಮಾವ?
ಬಾ ಶ್ರುತಿ, ಹೊರಡೋಣ. ಬಾ ಶ್ರುತಿ, ಹೊರಡೋಣ.
ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ಸುಮ್ಮನೆ.
ಬರ್ಬೇಡ, ಅಲ್ಲೇ ನಾಶವಾಗಿ ಹೋಗು.
ಸೂರ್ಯ, ನಾನಿನ್ ಬರ್ತೀನಿ.
ಡಿಯರ್, ಇದನ್ನೆಲ್ಲ ನೋಡಿ ನಿನ್ ಮನ್ಸು ನೋವಾಗಿದೆ ಅಲ್ವಾ? ಬನ್ನಿ, ಈ ಮದುವೆ ಕಾಣಿಕೆಯಾಗಿ ಒಂದು ಸಿಹಿ ಮುತ್ತು ಕೊಡ್ತೀನಿ.
Okay dear.